ಅಲ್ಲ, ಒಂದ್ ವಾರಕ್ ಮುಂಚೆನೆ ಮಗಳು ಅಳಿಯನ್ ಕರ್ಸ್ಕೊಳದ್ ಬಿಟ್ಟು ಆ, ಇನ್ನ ಎರಡ್ ದಿವ್ಸ ಐತೆ ಅನ್ನಂಗ್ ಬರ್ತಾವ್ರೆ ಅಂತ ಹೇಳ್ತಿಯಲ್ಲ ಸರೋಜ. ಅಲ್ಲ, ಹೋಗಿ ಹೇಳ್ ಬರುತ್ತಾನೆ ಮುಂಚೆತ್ವಾಗ್ಲೆ.
ಅಯ್ಯೋ ಕಮಲಕ್ಕ, ಹೇಳ್ ಬಂದಿದೀವಿ. ಹ್ಮ್ ಮನ್ ಮಂದಿಗೆಲ್ಲ ಹೇಳ್ ಬಂದಿದೀವಿ ಕಮಲಕ್ಕ, ವಾರ ಮುಂಚೆನೆ ಹೋಗಿ ಹೇಳ್ ಬಂದಿದೀವಿ. ಆ, ಬರ್ರಿ ಒಂದ್ ಐದ್ ದಿವ್ಸಕ್ ಮುಂಚೆನೆ ಬರ್ರಿ ಅಂತ. ಆ, ಯಾಕಪ್ಪ ಬಲೆ ಲೇಟ್ ಮಾಡ್ಬಿಟ್ರು ಬರೋದು.
ಇವಾಗ ಬರ್ಲೇಬೇಕು ಅಂತ ಹಠ ಮಾಡಕ್ ಆಗ್ತದೆ ಕಮಲಕ್ಕ? ಹ್ಮ್ ಈಗ ತಾನೇ ಮದ್ವೆ ಮಾಡ್ಕೊಳ್ ಕಳ್ಸಿದೀವಿ. ಆ ಮತ್ತ ಅವ್ರೇನೋ ಅನ್ಕೋತಾರೆ, ಆಗ್ಲಿ ಬಿಡ್ರಿ. ಹ್ಮ್ ಅವ್ರಿಗೆ ಹಂಗಾದ್ರೆ ಹಂಗೆ ಕಳ್ಸ್ಕೊಡ್ಲಿ. ಆ, ಎಲ್ಲಾರು ಬರ್ರಿ ಅಂತ ಹೇಳ್ದಿವಿ, ಇನ್ನ ಏನೇನ್ ಮಾಡ್ತಾರೋ ಗೊತ್ತಿಲ್ಲ. ಆ ಮತ್ತೆ ನಿಸರ್ಗನು ಫೋನ್ ಮಾಡ್ಲಿಲ್ಲ ಈ ನಡುವೆ. ಆ, ನೋಡೋಣ. ಹ್ಮ್ ಹ್ಮ್ ಆಯ್ತು ಹೇಳು, ಹಂಗೆ ಮಾಡ್ರಿ, ಇನ್ನೇನ್ ಮಾಡಕ್ಕಾಗ್ತದೆ. ಆ, ಜಾಸ್ತಿ ಬಲವಂತನೂ ಮಾಡಬಾರ್ದು. ಈಗ ತಾನೇ ಮದ್ವೆ ಮಾಡ್ಕೊಳ್ ಕಳ್ಸಿದ್ದೀರಾ, ಮತ್ತೆ ಯಾಕೆ ಸುಮ್ನೆ.
ಇನ್ನ ಮಂತಾಗ ನಾನು ಒಬ್ನೇ ಒದ್ದಾಡ್ಬೇಕು ಕಮಲಕ್ಕ. ಹ್ಮ್ ಯಾರವ್ರು ಹೇಳ್ರಿ, ಆ, ತರೋದು ಮಾಡೋದು ಆ, ಎಲ್- ಎಲ್ಲ ನಾನು ಒಬ್ನೇ ಒದ್ದಾಡ್ಬೇಕು.
ಅಲ್ಲ, ನಾನು ಹೇಳಿರ್ಲಿಲ್ವಾ ಕೃಷ್ಣ ಮತ್ತೆ ಮನೋಜ ಬರ್ತಾರೆ ಸಾಯಂಕಾಲಕ್ಕೆ ಅಂತ? ಅಲ್ಲ, ಎಲ್ಲ ನೀವೇ ಏನು ಒದ್ದಾಡಕ್ ಹೋಗ್ತೀರಿ? ಆ, ಇನ್ನ ಟೈಮ್ ಐತೆ ಹೇಳ್ರಿ, ಇನ್ನ ಎರಡ್ ಮೂರ್ ದಿವ್ಸ ಐತೆ, ಎಲ್ಲ ಹೊಂಚ್ಕೊಂಡ್ರೆ ಆಯ್ತು. ಹ್ಮ್ ಹ್ಮ್ ಎಲ್ಲ ಮದ್ವೆಗೆ ಮನೆ ಬಳಸಿದ್ವಿ, ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ ಹೇಳಿ ಕಮಲಕ್ಕ. ಆ, ಒಂದೂವರೆ ತಿಂಗಳು ಆಯ್ತಷ್ಟೇ. ಆ, ಯಾಕೆ ಮತ್ತೆ ಮನೆಗೇನೆ ಬಳಸ್ಬೇಕಿತ್ತ ಕಮಲಕ್ಕ? ಅಯ್ಯ ಬೇಡ ಹೇಳಮ್ಮ. ಆ, ಏನೋ ಒಂದೂವರೆ ಎರಡು ವರ್ಷ ಆಗಿದ್ದಿದ್ರೆ ಹ್ಞೂನಪ್ಪ ಮನೆ ಬಳಸ್ಬೋದು ಅನ್ಬೇಕಿತ್ತು. ಆ, ಏನ್ ಬೇಡ ಹೇಳು. ಹ್ಮ್ ಒಂದ್ ಎರಡ್ ತಿಂಗಳಿಗೆಲ್ಲ ಏನಾಗೋಗ್ಬಿಡ್ತೈತೆ. ಆ, ಇನ್ನ ಹೊಸ್ದಾಗೆ ಐತೆ ಮನೆ, ಬಳಸಿರೋದು ಹಂಗೆ ಐತೆ, ಸುಮ್ನಿರು. ಮತ್ತೆ ಅವ್ರು ಹೂವಿನ ತೋಟದಾಗ ಹೋಗಿ ಹೇಳ್ ಬಂದಿದ್ದೆ. ಹ್ಮ್ ಚೆಂಡು ಹೂವ ಮತ್ತೆ ಮಲ್ಲಿಗೆ ಕನಕಾಂಬ್ರ ಬೇಕಪ್ಪ, ನಮ್ಮ ಮನೆಗೆ ಒಂಚೂರು ಜಾಸ್ತಿನೇ ಬೇಕು ಅಂತ. ಆ ತಕೊಂಬರ್ತೀನಿ ಅಂತ ಹೇಳಿದ್ದ, ಬಸ್ಯ ಇನ್ನ ಬಂದೇ ಇಲ್ಲ. ಅಲ್ಲ, ಇವಾಗೆ ತರ್ಸ್ಬೇಡ ಸರೋಜ, ಆ ಮತ್ತೆಲ್ಲ ಬಾಡೋಗ್ತವೆ. ಆ ನಾಳೆ ಅನ್ನಂಗ್ ತರ್ಸು. ಹ್ಞೂ ಬಸ್ಸೇ ಬಂದಿದ್ದಿದ್ರೆ ಹೇಳ್ತಿದ್ದೆ ಇಷ್ಟಿಷ್ಟು ತಗೊಂಡ್ ಬಾರಪ್ಪ ಅಂತ. ಆ ಅವನಿನ್ನ ಬಂದಿಲ್ಲಲ್ಲ, ಅಲ್ಲೇ ಹೇಳ್ ಕಳ್ಸ್ಬೇಕು ತಾನೆ ಎಷ್ಟ್ ಕೆಜಿ ಬೇಕು ಅಂತ, ಅದಕ್ಕೆ.
ಅಯ್ಯೋ ಅದೆಲ್ಲ ತಂದು ಕೊಡ್ತಾನೆ ಬಿಡವನು. ಹ್ಮ್ ಇನ್ನೇನ್ ಬರ್ತಾನೆ ಮಧ್ಯಾಹ್ನದಷ್ಟೊತ್ತಿಗೆ, ಹೇಳಿ ಅಂತ ಹೇಳು. ಕಮಲಕ್ಕ, ಹ್ಮ್ ಹೆಂಗೋ ನೀವು ಬಂದಿದ್ದೀರಾ, ಆ, ಎಲ್ಲ ಹಿಂದಿಂದನೇ ಎಲ್ಲ ಕೆಲಸಗಳು ಆಗೋಗ್ತವೆ, ನನ್ಗೇನ್ ಚಿಂತೆ ಇಲ್ಲ. ಆ, ಸರೋಜ ಹೋಗು, ಕಮಲಕ್ಕನಿಗೆ ಒಂದ್ ಲೋಟ ಕಾಪಿ ಮಾಡು.
ಪಾ ಅಮ್ಮ.
ಓ ಹೋ ಬಂದ್ಲು ಬಂದ್ಲು, ಮುದ್ದು ಮಗಳು ಬಂದ್ಬಿಟ್ಲಪ್ಪ. ಹ್ಮ್ ನಮಸ್ಕಾರ ಯಜಮಾನ್ರೆ. ಹ್ಮ್ ಚೆನ್ನಾಗಿದ್ದೀರಾ? ಹಾ ಹಾ ಎಲ್ಲ ಚೆನ್ನಾಗಿದೀವಪ್ಪ. ಹ್ಮ್ ನೀವೆಲ್ಲರೂ ಚೆನ್ನಾಗಿದ್ದೀರಾ? ಆ, ಕಮಲಕ್ಕ ಅವರೇ ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಅಣ್ಣ, ಚೆನ್ನಾಗಿದ್ದೀವಿ. ಹಾ ನೀವೆಲ್ಲ ಚೆನ್ನಾಗಿದ್ದೀರಾ? ಹಾ ಎಲ್ಲಿ ಬಿಗಿತಿ ಅಮ್ಮ ಬರ್ಲಿಲ್ಲ?
ಹ್ಮ್ ಅವರು ಬಂದಿಲ್ಲ. ಹ್ಮ್ ಜಾತ್ರೆ ದಿವಸ ಬರ್ತಾರೇನೋ. ಆ ಬೇಗ ನಾವು ಸ್ವಲ್ಪ ಬೇಗ ಹೊರಟು ಬಂದ್ವಿ.
ಈಗ ಸಮಾಧಾನ ಆಯ್ತು ನೋಡ್ರಿ ಅಣ್ಣ. ಹ್ಮ್ ಅಯ್ಯೋ ಒಂಥರ ಏನಪ್ಪ ಇದು, ಇನ್ನ ಒಳ್ಳಿಲ್ಲ ಅವರು, ಮತ್ತೆ ಫೋನ್ ಮಾಡೋದು ಬೇಡವಾ ಅನ್ಕೊಂಡ್ಬಿಟ್ಟಿದ್ದೆ. ಹ್ಮ್ ಅಳಿಯಂದ್ರೆ ಎಲ್ಲಿ ನಿಸರ್ಗ? ಹ್ಮ್ ಬರ್ತಾರಮ್ಮ. ಕಾರ್ ಪಾರ್ಕ್ ಮಾಡ್ತಾ ಇದ್ರು, ಅದೇ ಅಲ್ಲಿ ಓಡಾಡೋದಕ್ಕೆ ಜಾಗ ಬೇಕಲ್ವಾ, ಮತ್ತೆ ಮನೆ ಮುಂದೆ ಜಾಗ ಇಲ್ದಂಗ ಆಗ್ತದೆ ಅಂತೇಳಿ ಸೈಡ್ಗೆ ಕಾರ್ ಪಾರ್ಕ್ ಮಾಡ್ತಾರೆ, ಬರ್ತಾರೆ.
ಹೋಗೋ ಬಂದ್ರಲ್ಲ. ಹ್ಮ್ ಅಳಿ ಅಂದ್ರೆ ಚೆನ್ನಾಗಿದ್ದೀರಾ? ಹ್ಮ್ ನೋಡಪ್ಪ, ಇವಾಗ ಒಂಥರ ಮನ್ಸಿಗೆ ನೆಮ್ಮದಿ ಆಯ್ತು, ಸಂತೋಷ ಆಯ್ತಪ್ಪ. ಯಾಕ್ ಮಾವ ಏನಾಯ್ತು? ಇನ್ನ ಯಾಕ್ ಬಂದಿಲ್ಲ, ಏನಾಯ್ತು ಏನೋ, ಆ, ಬರ್ತಾರೋ ಇಲ್ವೋ ಅಂತ ಒಂದೇ ಟೆನ್ಷನ್ ಆಗ್ಬಿಟ್ಟಿತ್ತಪ್ಪ. ಅಲ್ಲ ಬರ್ತೀವಿ ಅಂತ ಹೇಳಿದ್ವಲ್ಲ ಮಾವ. ಹ್ಮ್ ಹೇಳಿದ್ಮೇಲೆ ಬರ್ದಂಗಿರಕ್ಕಾಗುತ್ತಾ? ಹ್ಮ್ ನೋಡ್ರಿ, ಅದಕ್ಕೆ ಎರಡ್ ದಿವ್ಸ ಬೇಗನೆ ಬಂದ್ಬಿಟ್ವಿ.
ಅಯ್ಯೋ ಈಗ ತಾನೇ ಕಮಲಕ್ಕ ಬೈತಾ ಇತ್ತು, ಹ್ಮ್ ಅಲ್ಲ ಮಗಳು ಅಳಿಯನ್ನು ಕೂಡ ಬೇಗ ಕರ್ಸ್ಕೊಂಡಿಲ್ಲಲ್ಲ ಆ, ಅಂತ. ಹ್ಮ್ ಒಳ್ಳೆ ಕೆಲಸ ಮಾಡಿದ್ರಪ್ಪ. ಹ್ಮ್ ಎಲ್ಲಪ್ಪ ಬೀಗರು ಯಾರು ಬಂದಿಲ್ಲ, ಎಲ್ಲಾರು ಬಂದಿದ್ರೆ ಚೆನ್ನಾಗಿತ್ತಲ್ಲಪ್ಪ ಒಂದೇ ಸರಿ.
ಅಲ್ಲ ಇಷ್ಟು ಬೇಗ ಹೋಗಿ ಏನ್ ಮಾಡೋದು ಅಂತ ಹೇಳಿದ್ರು ಅಮ್ಮ. ಬರ್ತಾರೆ ಹೇಳ್ರಿ, ಜಾತ್ರೆ ಆ ಟೈಮ್ ಅಷ್ಟೊತ್ತಿಗೆ ಬಂದ್ಬಿಡ್ತಾರೆ. ಅವರು ಪದ್ಮಕ್ಕ ಅವರು ಅವ್ರನ್ನೆಲ್ಲ ಕರಿಬೇಕಿತ್ತಲ್ಲಪ್ಪ.
ಏನೋ ಎಲ್ಲಾರ್ನು ಕರೆದ್ವಿ, ಹ್ಮ್ ಬರ್ತಾರೆ, ಜಾತ್ರೆ ಟೈಮ್ಗೆಲ್ಲ ಬರ್ಬೋದು.
ಸರಿ ಸರಿ ಅಣ್ಣ, ಬನ್ನಿ ಅಣ್ಣ, ಕುತ್ಕೊಳ್ಳಿ. ಹ್ಮ್, ಏನಾದ್ರೂ ತಗೋಬರ್ತೀನಿ, ಕಾಫಿ ಜ್ಯೂಸ್ ಏನಾದ್ರೂ ತರ್ತೀನಿ. ಹಾ ಕುತ್ಕೊಳ್ಳಿ, ಎಲ್ಲ ಕುತ್ಕೊಂಡು ಮಾತಾಡ್ಕೊಳ್ರಿ, ಬರ್ತೀನಿ. ಅಮ್ಮ ನಿಸರ್ಗ, ಹ್ಮ್ ಎಲ್ಲ ಸರೋಯ್ತೇನಮ್ಮ? ಹ್ಮ್ ಮನೆ ಎಲ್ಲ ಅಡ್ಜಸ್ಟ್ ಆಯ್ತಾ ನಿನ್ಗೆ? ಹ್ಮ್ ಹ್ಞೂ ಅತ್ತೆ, ಹ್ಮ್ ಪರವಾಗಿಲ್ಲ, ಹ್ಮ್ ಹೊಂದ್ಕೊಂಡಿದೀನಿ. ಹ್ಮ್ ಆತರ ನನ್ಗೇನು ಕಷ್ಟ ಅಂತ ಏನು ಅನ್ಸಿಲ್ಲ ಅತ್ತೆ. ಏನೋ ಕಷ್ಟನೋ ನಷ್ಟನೋ ಮದ್ವೆ ಮಾಡ್ಕೊಟ್ಟಿದೀವಿ, ನಾವ್ ಹೊಂದ್ಕೊಂಡೆ ಹೋಗ್ಬೇಕಮ್ಮ ನಿಸರ್ಗ. ಕೆಲವೊಂದ್ಸಲ ಏನು ಮಾಡಕ್ಕಾಗಲ್ಲ, ಹೆಚ್ಚು ಕಡಿಮೆ ಆಗ್ತವೆ, ಆ, ಎಲ್ಲ ಸಹಿಸ್ಕೊಂಡು ಹೋಗ್ಲೇಬೇಕು. ಹ್ಞೂ ಅಮ್ಮ, ಹ್ಮ್ ನನಗೇನಂತ ಕಷ್ಟ ಇಲ್ಲ ಬಿಡಮ್ಮ, ಅಲ್ಲಿ ಚೆನ್ನಾಗೈತೆ. ಹ್ಮ್ ಏನಂದ್ರೆ ಒಂಚೂರು ಮನೆ ಜಾಸ್ತಿ ದೊಡ್ಡದಲ್ವಾ, ಹಂಗಾಗಿ ಒಂಚೂರು ಕೆಲಸ ಜಾಸ್ತಿ ಅಂತ ನನಗೆ ಅನ್ನಿಸ್ತೈತೆ. ಹ್ಞೂನಮ್ಮ, ಎಲ್ಲ ಹೊಂದ್ಕೊಂಡು ಹೋಗ್ಬೇಕು. ಹ್ಮ್ ದೊಡ್ಡ ಮನೆ ಆಗ್ಲಿ ಚಿಕ್ಕ ಮನೆ ಆಗ್ಲಿ, ಆ, ನಿನ್ ಮನೆ ಮಂದಿನೆಲ್ಲ ಹೊಂದ್ಕೊಂಡು ಹೋಗ್ಬಿಟ್ರೆ ಆ ಮನೆ ಹಂಗೆ ಅಡ್ಜಸ್ಟ್ ಆಗ್ಬಿಡ್ತದೆ. ನೋಡು ಇವತ್ತು ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೀಯ ಅಂತ. ಅಲ್ಲ, ಮೊನ್ನೆ ಮೊನ್ನೆ ಮದ್ವೆ ಆಗಿರೋ ಹುಡುಗಿ ತರಾನೇ ಇರ್ಲಿಲ್ಲ ಮೊನ್ನೆ. ಆ ಯಾವ್ದೋ ಡ್ರೆಸ್ ಹಾಕೊಂಡ್ ಬಂದಿದ್ಯಾ, ಸಖತ್ ಬೇಜಾರಾಯ್ತಮ್ಮ. ಅಲ್ಲ, ನಿಮ್ಮ ಅತ್ತೆ ಅವರೆಲ್ಲ ಏನ್ ಅನ್ಕೊಳಲ್ಲ ಹೇಳು. ಆ, ನೀನು ಇನ್ನೂ ಒಂದ್ ಎರಡ್ ಮೂರ್ ತಿಂಗಳು ಸೀರೆನೆ ಉಟ್ಕೊಬೇಕಮ್ಮ ನಿಸರ್ಗ. ಅಯ್ಯೋ ಸೀರೆ ಉಟ್ಕೊಂಡ್ರೆ ಏನ್ ಗೊತ್ತೇನಮ್ಮ, ಹ್ಮ್ ಮತ್ತೆ ಆ ಸೀರೆನೇ ಇಟ್ಕೊಂಡು ಓಡಾಡ್ಬೇಕು. ಹ್ಮ್ ಇದೇನ್ ಸೀರೆಗೆ ಆ ಕಡೆ ಹೋಯ್ತು ಅದ್ ಈ ಕಡೆ ಹೋಯ್ತು ಅಂತ ಬರೀ ಅದನ್ನ ಸೆಟ್ ಮಾಡ್ಕೊಳೋದೇ ಆಗುತ್ತೆ. ಬೇರೆ ಕೆಲ್ಸ ಹೆಂಗಮ್ಮ ಮಾಡ್ಲಿ ನಾನು ಈ ಸೀರೆ ಎಲ್ಲ ಹಾಕೊಂಡು? ಅದು ಬೇರೆ ಮೊನ್ನೆ ನೀನ್ ಬೈದಿದ್ದಕ್ಕೆ ಈ ಸಲ ಸೀರೆ ಉಟ್ಕೊಂಡಿದೀನಿ ಗೊತ್ತಾ? ಅತ್ತೆನೂ ಹೇಳಿದ್ರು, ಹ್ಮ್ ಪರವಾಗಿರ್ಲಿಲ್ಲ ಡ್ರೆಸ್ ಹಾಕೋಬಹುದಾಗಿತ್ತು ಅಂತ. ಹ್ಮ್ ಮತ್ತೆ ಇನ್ನ ನೀನ್ ಬೈತಿಲ್ಲ ತಿರ್ಗಾ, ಅದಕ್ಕೆ ಹ್ಮ್ ಸೀರೆ ಉಟ್ಕೊಂಡ್ ಬರ ಬರ್ಬೇಕಾಯ್ತು. ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೀಯಾ. ಹ್ಮ್ ಹಿಂಗೆ ಇರ್ಬೇಕು ನಿಸರ್ಗ. ಆ ಮತ್ತೆ ಮದ್ವೆ ಆಗಿರೋ ಹೊಸದ ನವದಂಪತಿ ಅಂದ್ರೆ ಹೆಂಗಿರ್ಬೇಕು ಹೇಳು. ಹ್ಮ್ ಚೆನ್ನಾಗೈತೆ ಬಿಡು, ಹಿಂಗೆ ಇರು. ಜಾತ್ರೆ ಮುಗಿಯೋವರೆಗೂ ಇದೇ ತರ ಒಳ್ಳೊಳ್ಳೆ ಸೀರೆಗಳು ಹಾಕೋ. ಅಯ್ಯೋ ಸೀರೆಗಳಿಗೆ ನಮ್ಮ ಮೋಸ್ತಗವೆ ಕಮಲಕ್ಕ. ಆ ಮೊನ್ನೆ ಎಲ್ಲ ಒಂದ್ ಹದಿನೈದು ಸೀರೆ ಎಕ್ಸ್ಟ್ರಾ ತಗೊಂಡ್ವಿ. ಅದ್ರಲ್ಲಿ ಒಂದ್ ಹತ್ತು ಸೀರೆಗೆ ನಾನೇ ಬ್ಲೌಸ್ಗಳು ಹೊಲ್ಸಿಕ್ಕಿದೀನಿ. ಇನ್ನು ಅತ್ತೆ ಮನೆಗೆ ಹೋಗೋದು ಬರೋದು ಇದ್ದೇ ಇರ್ತೈತೆ. ಆ, ಜಾತ್ರೆ ಅಂತೆ ಅದಂತೆ ಇದಂತೆ ಕರೀತಾ ಇರ್ತೀವಿ. ಮತ್ತೆ ಅಲ್ಲಿ ಏನಾನ ಕಾರ್ಯಕ್ರಮಗಳಾದ್ರೆ ಬೇಕಾಗ್ತೈತೆ ಅಂತ ಹೇಳಿ ಒಂದ್ ಹತ್ತು ಸೀರೆಗೆ ಬ್ಲೌಸ್ ಹೊಲ್ಸಿ ಇಕ್ಕಿದೀನಿ. ಹ್ಞೂ ಹ್ಞೂ ಹೊಲಸ್ಬೇಕು ಹೇಳು ಸರೋಜ, ಹ್ಮ್ ಎಲ್ಲ ಬೇಕಾಗ್ತದೆ. ಆ, ಮತ್ತೆ ಆ ಕ್ಷಣಕ್ಕೆ ಹುಡ್ಕೊಳಕ್ ಆಗಲ್ಲಲ್ಲ. ಅದು ಅಲ್ಲದೆ ಬೀಗ್ರೂಟ ಬೇರೆ ಮಾಡಿಸ್ತೀವಿ ಅಂತಂದ್ರು. ಆ, ಇನ್ನು ಅದಕ್ಕೂ ಎಲ್ಲ ಏನ್ ಹೊಸ ಬಟ್ಟೆಗಳು ತರ್ಸೋದು, ತಂದಿರೋ ಸೀರೆಗಳಿಗೆ ರೇಷ್ಮೆ ಸೀರೆ ಒಂದು ಹುಡುಕಿ ಎತ್ತಿಟ್ಟಿದ್ದೀನಿ. ಅವತ್ತು ಕುಂಡ್ರಸೋ ಶಾಸ್ತ್ರ ಮಾಡ್ತಾರೋ ಏನೋ. ಅಯ್ಯೋ ಇನ್ನ ಏನ್ ಕುಂಡ್ರಸೋ ಶಾಸ್ತ್ರ, ನಮ್ಮ ಮದ್ವೆ ಆಗತ್ತತ್ರ ಎರಡ್ ತಿಂಗಳು ಆಗ್ತಾ ಬಂತು. ಮದ್ವೆ ಆಗಿದ್ ಒಂದ್ ವರ್ಷ ಪೂರ್ತಿ ಹಬ್ಬನೇ ನಮ್ಮಯ್ಯ. ಹ್ಮ್ ಮದ್ವೆ ಆಗಿದ್ದು ಮೊದಲನೇ ವರ್ಷ ಗಂಡ ಹೆಂಡತಿ ಹೊಸ ಗಂಡ ಹೆಂಡತಿ ತರ ಇರ್ಬೇಕು. ಹ್ಮ್ ನಡಿ ನಡೀರಿ, ಕಾಪಿ ತಕೊಂಡ್ ಬರ್ತೀನಿ. ಆ ಕೂಕೊ ನಡೀರಿ ಎಲ್ಲಾರು. ಅಯ್ಯ ನಮ್ದು ಇನ್ನೇನ್ ಕೂಕೊಳೋದ್ ಹೇಳು. ಹ್ಮ್ ಅವ್ರು ತಗೊಂಡೋಗ್ ಕೊಟ್ಬಿಟ್ ಬರೋ, ಆಮೇಲೆ ನೋಡ್ಕೊಂಡ್ರೆ ಆಯ್ತು ನಮ್ದು. ಹ್ಮ್ ಕಾಪಿ ಕೊಟ್ಟು ಬರೋ, ಆಮೇಲೆ ಉಳ್ದಿದ್ದೆಲ್ಲ ನೋಡ್ಕೊಳಣ. ಅಯ್ಯ ಮೂರ್ ಕಪ್ ಬೇಡ ಕಮಲಕ್ಕ, ಒಂದ್ ಕಪ್ ತೆಗ್ದಿಕ್ರಿ ಹೇಳ್ತೀನಿ. ಅಲ್ಲ ಯಾಕೆ ಕೊಡೋಗು, ಬೀಗರು ಕುಡಿತಾರೇನೋ. ಅಯ್ಯೋ ಬೆಳಗ್ಗೆಯಿಂದ ಎರಡು ಕಪ್ ಕಾಫಿ ಕುಡ್ದವ್ರೆ ಕಮಲಕ್ಕ. ಹಾ ಅದೇ ನೆಪ ಹಾಕೊಂಡ್ ಕಾಫಿ ಕಾಫಿ ಅಂತ ಇರ್ತಾರೆ. ಹಾ ಇವಾಗ ಅವ್ರು ಬಂದವ್ರೆ ನಿಸರ್ಗ ಅವ್ರ ತಾತ ಮತ್ತೆ ಅವ್ರ ಯಜಮಾನ್ರು, ಅವ್ರಿಬ್ರಿಗೂ ಕೊಡ್ತೀನಿ ಸುಮ್ನಿರ್ರಿ. ಹಾ ಅದೇ ನೆಪ ಹಾಕೊಂಡು ಇನ್ನೊಂದ್ ಕಪ್ ತಕೊಂಬ ಹೋಗು ನನಗೂ ಅಂತಾರೆ. ಯಾವ್ದು ಬೇಡ, ಎಷ್ಟು ಕಾಫಿ ಕುಡಿಯೋದು, ಆರೋಗ್ಯಕ್ಕೆ ಒಳ್ಳೇದಲ್ಲ ಏನಲ್ಲ. ಮತ್ತಮ್ಮಯ್ಯ ತಕ ಕಾಫಿ ನೀನೇ ಕುಡಿ. ಅಯ್ಯೋ ಅತ್ತೆ, ನಾನು ಕಾಫಿ ಕುಡಿಯೋದೇ ಇಲ್ಲ. ಹ್ಮ್ ನೀವು ಕುಡೀರಿ ಅತ್ತೆ. ಮತ್ತೆ ಇನ್ನೇನಮ್ಮ ನಿಸರ್ಗ ಸಮಾಚಾರ?
ಏನಿಲ್ಲ ಅತ್ತೆ, ಎಲ್ಲಿ ಸರಿತಕ್ಕ ಮೀನಾಕ್ಷಿ ಅಕ್ಕ ಯಾರು ಬಂದೇ ಇಲ್ಲ, ನಾನೆಲ್ಲರೂ ಬಂದ್ಬಿಟ್ಟಿರ್ತೀರಾ ಅನ್ಕೊಂಡು ಬಂದಲ್ಲತ್ತೆ. ಹ್ಞೂ ಹ್ಞೂ ಎಲ್ಲ ಎಳಿತಾರಮ್ಮ, ಎಲ್ಲ ಇನ್ನೇನ್ ಇನ್ನೊಂದ್ ಎರಡ್ ಅವರ್ ಮೂರ್ ಅವರ್ ಅಲ್ಲಿ ನೋಡ್ಕೊ, ಎಲ್ಲ ಧಿಮೆ ಧಿಮೆ ಅಂತ ಎಲ್ಲ ಎಳಿತಾರೆ. ಇನ್ನ ಮನೆಯಲ್ಲಿ ಅವ್ರದ್ದೇ ಬರೇ ಅವ್ರದೇ ಮಾತುಗಳು. ಹ್ಮ್ ಎಲ್ಲಿ ಶಾಂತವಾಗಿ ಎಲ್ಲಿರ್ತದ ಮನೆಯನ್ನ, ಇಷ್ಟು ಶಾಂತವಾಗಿದ್ಬಿಟ್ರೆ ಇನ್ನೇನಿತ್ತು. <laughs> ಅದೇ ಅಲ್ವಾ ಅತ್ತೆ, ಅದೇ ಬೇಕಾಗಿರೋದು. ಮತ್ತೆ ಮನೆ ತುಂಬಾ ಜನ ಇದ್ರೆ ಎಷ್ಟ್ ಚೆನ್ನಾಗಿರ್ತೈತೆ ಅಲ್ವೇನತ್ತೆ? ಅಯ್ಯೋ ನನಗಂತೂ ತಲೆ ಕೆಟ್ಟೋಗ್ತದಮ್ಮ. ಇನ್ನ ಆ ಹುಡುಗರು ಬಂದ್ಬಿಟ್ರಂತೂ ಇನ್ನೂ ಬೇಡ. ಹ್ಮ್ ಈ ನಡುವೆ ಅಂತೂ ಅವನು ಅನಿಲ ಬಲೆ ಇಚ್ಕೊಂಡ್ಬಿಟ್ಟವ್ನ್ ಬಿಡು. ಇನ್ನ ನಿಮ್ ಸರಿತಕ್ಕ ನಿನ್ನ ಈ ಸೀರಿಯಲ್ ನೋಡ್ಬಿಟ್ರೆ ಎಷ್ಟ್ ಖುಷಿ ಪಟ್ಬಿಡ್ತಾಳೋ. ಹ್ಮ್ ಅಮ್ಮಯ್ಯ ಎಲ್ಲ ಕೊಟ್ಟಿದ್ದಾಯ್ತಾ? ಹ್ಮ್ ಹೇಳು ಏನೇನ್ ಕೆಲ್ಸಗಳವೆ ಎಲ್ಲ ಶುರು ಹಚ್ಕೊಳಣ. ಇನ್ನ ಏನಿಲ್ಲ ಕಮಲಕ್ಕ, ಪುಡಿ ಮಾಡ್ಕೊಬೇಕು. ಹ್ಮ್ ಎಲ್ಲ ಪುಡಿಗಳು ಮಾಡ್ಕೊಂಡ್ಬಿಟ್ರೆ ಆ ಬೇರೆ ಕೆಲ್ಸಗಳೆಲ್ಲ ಆಗೋಗ್ತವೆ. ಹ್ಮ್ ಸರಿ ಹಂಗಾರೆ ನಿಸರ್ಗ ಬಂದವಳಲ್ಲ, ಎಲ್ಲ ಲಿಸ್ಟ್ ಬರ್ಸು ಏನೇನ್ ಬೇಕು ಪುಡಿ ಮಾಡ್ಕೊಳಕ್ಕೆ ಅಂತ. ಹ್ಮ್, ಹೋಗಿ ತಗೊಂಬರ್ಲಿ ಬೀಗ್ರು. ಹ್ಮ್ ಹ್ಮ್ ಆಯ್ತು, ಹ್ಮ್ ಬರ್ಸ್ಬಿಡ್ತೀನಿ. ಹಾ ಅಲ್ಲ ನಾನು ಇನ್ನ ಒಂದ್ ವಿಚಾರ ಹೇಳ್ಬೇಕು. ಪುಡಿಗಳು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಇದೀನಿ, ಆದ್ರೆ ಮೊನ್ನೆ ಮದ್ವೆಗ್ ಮಾಡ್ಸಿರೋದು ಎಲ್ಲ ಒಂದ್ ಎರಡ್ ಎರಡು ಮೂರ್ ಮೂರ್ ಕೆಜಿ ಮಿಕ್ಕೈತೆ. ಹಾ ಸಾಕಾಗಲ್ವಾ? ಹ್ಮ್ ಧನಿಯಾ ಪುಡಿ ಆದ್ರೆ ಸಾಕಾಗಲ್ಲಮ್ಮ. ಹ್ಮ್ ಧನಿಯಾ ಪುಡಿ ಬೇಕಲ್ವೇ? ಅಲ್ಲ ಸಾಂಬಾರ್ ಪುಡಿ ಅವೆಲ್ಲ ಜಾಸ್ತಿನೇ ಅವೆ, ಮತ್ತೆ ಒಣಮೆಣಸಿನ್ಕಾಯಿ ಪುಡಿನೂ ಜಾಸ್ತಿ ಐತೆ. ಆ ನಾನು ಅದೇ ಯೋಚನೆ ಮಾಡ್ತಿದ್ದೀನಿ, ಮತ್ತೆ ಎಲ್ಲ ಪುಡಿಗಳು ಮಾಡ್ಸೋದಾ ಬೇಡವಾ? ಅಲ್ಲ ಮತ್ತೆ ಅಷ್ಟೆಲ್ಲ ಪುಡಿಗಳಿದ್ಮೇಲೆ ಏನಕ್ ಮಾಡಿಸ್ತೀಯ? ಹೋಗ್ ಸರೋಜ, ಆ ಧನಿಯಾ ಪುಡಿ ಒಂದ್ ಆಡಿಸ್ಕ. ಆ ಅಷ್ಟು ಕೊಂಬು ಧನಿಯಾ ಪುಡಿ ಧನಿ ಧನಿಯಾ ತರ್ಸಿ ಹುರಿದು ಬಿಟ್ಟು ಅದೊಂದು ಆಡ್ಸ್ಕೊ ಹೋಗು. ಹ್ಮ್ ಎಷ್ಟ್ ಕೆಜಿ ತರ್ಸೋದು ಧನಿಯಾ? ಒಂದು ಆರು ಆರು ಏಳು ಕೆಜಿ ತರ್ಸು ಸಾಕು. ಹ್ಮ್ ಸರಿ ಆಯ್ತು ಬಿಡ್ರಿ. ಅಲ್ಲ ಒಂದು ಐನೂರ್ ಜನ ಬರಲ್ವಾ ಊಟಕ್ಕೆ? ಹ್ಮ್ ಹ್ಮ್ ಬರ್ತಾರೆ ಬರ್ತಾರೆ ಕಮಲಕ್ಕ, ಹ್ಮ್, ಎಲ್ಲಾರ್ಗು ಹೇಳಿದೀವಲ್ಲ ಹಂಗಾಗಿ ಬರ್ತಾರೆ ಹೇಳ್ರಿ. ಅಮ್ಮಯ್ಯ ನಿಸರ್ಗ, ಹ್ಮ್ ಹೋಗು ಒಂದ್ ಸ್ವಲ್ಪ ಹೊತ್ತು ಆ, ಮಲ್ಕೊಂಡು ಎದ್ದೊಳೋಗು. ಆ ಊಟ ಗೀಟ ಮಾಡ್ತೀಯಾ ಹೆಂಗೆ? ಇಲ್ಲಮ್ಮ, ಹ್ಮ್ ಊಟ ಮಾಡ್ಕೊಂಡೆ ನಾನು ತಾತ ನಮ್ಮ ಯಜಮಾನ್ರೆಲ್ಲ ಊಟ ಮಾಡ್ಕೊಂಡೆ ಹೊರಟಿದ್ದು. ಹ್ಮ್ ಅದಕ್ಕೆ ಮತ್ತೆ ಹ್ಮ್ ಒಂದೇ ಸಲ ಸಾಯಂಕಾಲಕ್ಕೆ ಅಡ್ಗೆ ಮಾಡ್ತೀವಿ. ಸರಿತಾ ಅವರೆಲ್ಲ ಬರ್ತಾರಲ್ಲ, ಅಡ್ಗೆಗಳು ಮಾಡ್ಬಿಡ್ತೀವಿ. ಆ, ಒಂಚೂರು ಹಂಗೆ ಮಲ್ಕೋಗು. ಆ ನಿಮ್ ತಾತನು ಹಂಗೆ ಮಲ್ಕತ್ತದೇನೋ ಆ, ಕೇಳೋಗು. ಆ ಕಡೆ ಇನ್ನೊಂದ್ ರೂಮ್ ಐತಲ್ಲ, ಅಲ್ಲಿ ನೀಟ್ ಮಾಡ್ಕೊಡ್ತೀನಿ, ಎಲ್ಲ ನೀಟಾಗಿ ಗುಡ್ಸಿದೀನಿ. ಹ್ಮ್ ಕೇಳ್ತೀನಿ ರಮ್ಮ.
ಆ ಕೆಲ್ಸ ಈ ಕೆಲ್ಸ ಅಂತ ತಲೆ ಕೆಡ್ಸ್ಕೊಳೋದ್ ಬಿಟ್ಟು ಅತ್ತೆ ಮನೆಗೆ ಒಂದ್ ಎರಡ್ ದಿವ್ಸ ನೆಮ್ಮದಿಯಾಗಿರಪ್ಪ ಸಿದ್ಧಾರ್ಥ. ಹ್ಞೂ ಹ್ಞೂ ಯಜಮಾನ್ರೆ, ಹ್ಮ್ ಒಳ್ಳೆ ಮಾತು ಹೇಳಿದ್ರಿ ನೀವು. ಆ, ನೀವು ಅಷ್ಟೇ ಹ್ಮ್ ಆರಾಮಾಗಿ ನಮ್ಮ ಮನೇಲಿ ಇದ್ಬಿಡ್ರಿ ಒಂದ್ ತಿಂಗ್ಳಂಗೆ. ಓ ಒಂದ್ ತಿಂಗ್ಳು. ಹ್ಮ್ ಇಲ್ಲಪ್ಪ, ಹ್ಮ್ ಏನೋ ಒಂದ್ ಎರಡ್ ದಿವ್ಸ ಇದ್ದೋಗೋಣ ನಮ್ ನಿಸರ್ಗಮ್ಮನ್ ಮನೇಲಿ ಅಂತ ಬಂದಿದ್ದೀನಿ. ಅಲ್ಲ ಅಷ್ಟು ಮಾತ್ರ ನೀವು ಅನ್ಕೊಂಡು ನಮ್ಮ ಮನೆಗೆ ಬಂದಿದ್ದೀರಲ್ಲ, ಅದು ನಮ್ ಪುಣ್ಯ ಅಂತಾನೆ ಹೇಳ್ಬೋದು.
ಹ್ಮ್ ತಾತ, ಆ, ನೀವೇನಾದ್ರೂ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತಂದ್ರೆ ಬರ್ರಿ, ನಿಮ್ಗೆ ರೂಮ್ ತೋರಿಸ್ತೇನೆ ನಾನು.
ಅಲ್ಲ ಇನ್ನೇನು ನೆಂಟ್ರು ಎಲ್ಲ ಇಳಿತಾರೇನೋ, ಇನ್ನೇನಕ್ಕೆ ರೆಸ್ಟ್ ಬಿಡು, ಅವ್ರು ಇವ್ರು ಎಲ್ಲರೂ ಬಂದ್ರೆ ಎಲ್ಲಾರು ಮಾತಾಡ್ಸ್ಕೊಂಡ್ ಕೂತ್ಕೊಂತೀನಿ ಹೇಳಮ್ಮ. ಹ್ಮ್ ಇವಾಗ ಏನ್ ಮಲ್ಕೊಳೋದೇನ್ ಬೇಡ, ಒಂದೇ ಸಲ ರಾತ್ರಿ ಊಟ ಮಾಡಿ ಮಲ್ಕೊಂತೀನಿ, ಆಮೇಲೆ ನಿದ್ದೆ ಬರಲ್ಲ ಇಲ್ಲ ಅಂತಂದ್ರೆ.
ಹ್ಮ್ ಸರಿ ತಾತ, ಹಂಗಾದ್ರೆ ಮತ್ತೆ ನಿಮ್ದು ಮಾತ್ರೆಗಳು, ಬಟ್ಟೆ, ಲಗೇಜು ಎಲ್ಲ ನಾನು ರೂಮ್ ಒಳಗೆ ಇಟ್ಟಿದ್ದೀನಿ. ಆ, ಏನಾದ್ರೂ ಬೇಕಾದ್ರೆ ನನ್ನೇ ಕೇಳ್ರಿ, ನಾನು ಎತ್ಕೊಡ್ತೀನಿ ನೀಟಾಗಿ ನಿಮ್ಗೆ.
ಹ್ಞೂನಮ್ಮ ಆಯ್ತು, ಹಂಗೆ ಮಾಡು.
ಹಾ ರೀ, ಆ, ನೀವೇನಾದ್ರೂ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂದ್ರೆ ರೂಮ್ ಎಲ್ಲ ನೀಟ್ ಮಾಡಿಟ್ಟಿದೆ ಅಂತೆ ಅಮ್ಮ. ಹೋಗ್ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ.
ಹ್ಞೂ ನಿಸರ್ಗ, ಒಂಚೂರು ಮಲ್ಕೊಂಡು ನಿದ್ದೆ ಮಾಡಿ ಎದ್ದೊಳ್ತೀನಿ. ಅಷ್ಟೊತ್ತಿಗೆ ಎಲ್ಲರೂ ಬರ್ತಾರಲ್ಲ, ಕೃಷ್ಣಣ್ಣ ಮನೋಜಣ್ಣ ಎಲ್ಲ, ಆ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಚೆನ್ನಾಗಿರುತ್ತೆ ಮಾತಾಡೋದಕ್ಕೆಲ್ಲ. ಹ್ಮ್ ಸರಿ ನಡಿ. ನೋಡಿ ಇವತ್ತು ಎಷ್ಟು ಖುಷಿಯಾಗಿ ಕಾಣಿಸ್ತಾ ಇದೀಯ ನೀನು ಅಂತ. ಹ್ಮ್ ಯಾವಾಗ್ಲೂ ಇದೇ ತರ ಇದ್ರೆ ತುಂಬಾ ಚೆನ್ನಾಗಿರ್ತೀಯ ಕಣೆ ಚಿನ್ನ ನೀನು. ಹ್ಮ್
ಯಾವಾಗ್ಲೂ ಇದ್ದಂಗೆ ಇದ್ದೀನಪ್ಪ. ಹ್ಮ್ ಇವತ್ತೇನ್ ಖುಷಿಯಾಗಿದ್ದೀನಿ?
ಅಲ್ಲ, ನಾನ್ ನೋಟಿಸ್ ಮಾಡ್ದೆ ಬಿಡು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ. ಹ್ಮ್ ಇದೇ ತರ ಸೀರೆ ಉಟ್ಕೊಂಡು ನಿಸರ್ಗ ಮಸ್ತ್ ಕಾಣಿಸ್ತಾ ಇದೀಯ. ಹಂಗೆ ನಿನ್ನ ಭಾಷೆ ತಕ್ಕೊಂಬಿಡೋಣ ಅನಿಸ್ತೈತೆ. ಹ್ಮ್ ಬಾ ಇಲ್ಲಿ ಕುತ್ಕೋ ಬಾ.
ಇಲ್ಲಪ್ಪ, ನಾನ್ ಕುತ್ಕೊಳೋದಿಲ್ಲ. ಹ್ಮ್ ನಾನ್ ಬರೋದು ಕುತ್ಕೊಳೋದು, ಹ್ಮ್ ಆಮೇಲೆ ನನ್ ಸೀರೆ ಎಲ್ಲ ಕೆಟ್ಟೋಗುತ್ತೆ.
ಓಹೋ, ನನಗಿಂತ ಸೀರೆನೇ ಹೆಚ್ಚಾಯ್ತಾ ನಿನ್ಗೆ? ಇವಾಗ ಜಾಸ್ತಿ ಮಾತಾಡಿದ್ರೆ.
ಹೌದಾ? ಜಾಸ್ತಿ ಮಾತಾಡಿದ್ರೆ ಏನು?
ಏನಿಲ್ಲ, ಬಾ ಕುತ್ಕೋ ಬಾ.
ಏನಿಲ್ಲ, ಹೋಗ್ ಮಲ್ಕೋಗ್ರಿ. ಹ್ಮ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಫ್ರೆಶ್ ಆಗಿ ಕಾಣಿಸ್ತೀರಾ. ಅಷ್ಟೊತ್ತಿಗೆ ಸರಿತಕ್ಕ, ಮೀನಾಕ್ಷಿ ಅಕ್ಕ ಎಲ್ಲರೂ ಬರ್ತಾರೆ. ಮತ್ತೆ ಕೃಷ್ಣ ಬಾವ, ಮನೋಜ್ ಬಾವ ಎಲ್ಲರೂ ಬರ್ತಾರೆ. ಆಮೇಲೆ ಆರಾಮಾಗಿರುತ್ತೆ ಮಾತಾಡೋದಕ್ಕೆ.
ಹ್ಮ್ ನೀನ್ ಹೇಳೋದು ಸರಿನೇ, ಆದ್ರೂ ನೀನು ಬಾ, ರೆಸ್ಟ್ ಮಾಡೋಣ.
ಹ್ಮ್ ಹ್ಮ್ ನಾನ್ ಬಂದ್ರೆ ರೆಸ್ಟ್ ಮಾಡ್ದಂಗೆ. ಸರಿ ಆಯ್ತು, ನಾನು ನೋಡ್ತೀನಿ. ಮತ್ತೆ ನಮ್ಮ ಅತ್ತೆ ಎಲ್ಲ ಇದಾರೆ, ಮತ್ತೆ ಅವ್ರು ಏನಾದ್ರು ಅನ್ಕೋತಾರೆ ನನ್ ಬಗ್ಗೆ.
ಅಲ್ಲ, ಏನಾದ್ರೂ ಏನ್ ಅನ್ಕೋತಾರೆ ಹೇಳು? ಏನಕ್ಕೆ ಸುಮ್ಮನೆ ಭಯ ಬೀಳ್ತೀಯಪ್ಪ ನೀನು? ಹ್ಮ್ ನಮ್ಮನೇಲೆ ಅನ್ಕೊಂಡೆ, ನೀನ್ ಇಲ್ಲೂ ಅಷ್ಟೇನಾ? ಅಲ್ಲ, ನಿನ್ ನೇಚರೇ ಹಿಂಗೇನಾ ಹೆಂಗೆ?
ನನ್ನ ನೇಚರೇ ಇದೆ ತರ ರೀ. ಹ್ಮ್ ಏನಾದ್ರು ಅನ್ಕೊಳ್ಳಿ. ಅಲ್ಲ, ಇಷ್ಟಪಟ್ಟು ಮದ್ವೆ ಅದೇ ಅಂತೀರಾ, ಮತ್ತೆ ಇಷ್ಟೇನಾ ನೀವು ನನ್ ಬಗ್ಗೆ ತಿಳ್ಕೊಂಡಿರೋದು?
ಸ್ಕೂಲ್ ಡೇಸ್ ಅಲ್ಲೆಲ್ಲ ತುಂಬಾ ಬೋಲ್ಡ್ ಆಗಿರ್ತಿದ್ದೆ ನೀನು. ಹ್ಮ್ ಇಷ್ಟು ಸಾಫ್ಟ್ ಇರ್ಲಿಲ್ಲ ಬಿಡು. ಹ್ಮ್ ನೋಡು ಎಷ್ಟು ನಿಧಾನವಾಗಿ ಮಾತಾಡ್ತೀಯ, ಯೋಚನೆ ಮಾಡಿ ಮಾತಾಡ್ತೀಯ, ತುಂಬಾ ಮೆಚೂರ್ಡ್ ಆಗಿದ್ಯಾ ನೀನು. ಸ್ಕೂಲ್ ಡೇಸ್ ಅಲ್ಲಿ ನಾನ್ ನೋಡ್ದಾಗಂತೂ ಹಿಂಗೆಲ್ಲಿದ್ದೆ, ಒಳ್ಳೆ ಮಸ್ತ್ ಮಾತಾಡ್ತಿದ್ದೆ ಬಿಡು.
ಅಲ್ಲ, ಎಲ್ಲಾರು ಎಲ್ಲಾ ಟೈಮಲ್ಲೂ ಒಂದೇ ತರ ಇರ್ತಾರೇನ್ರಿ? ಹ್ಮ್ ಚೇಂಜ್ ಆಗೇ ಆಗ್ತಾರೆ ಅಲ್ವಾ? ಹ್ಮ್ ಅತ್ತೆ, ಚಿಕ್ಕಮ್ಮ ಚೆನ್ನಾಗಿದ್ದೀರಾ ಚಿಕ್ಕಮ್ಮ? ಹೋ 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 ಸರಿತಾ, ಬಾರಮ್ಮ ಬಾರಮ್ಮ. ಹ್ಮ್ ನಿಮ್ಗೆ ಕಾಯ್ತಾ ಇದ್ವಿ. ಹ್ಮ್, ಮೀನಾಕ್ಷಿ ಚೆನ್ನಾಗಿದ್ಯಾ ಮಗಳೇ? ಹ್ಞೂ ಆಂಟಿ, ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ, ನೀನು ಆಂಟಿ ಅಂತೆಲ್ಲ ಕರಿಬೇಡಮ್ಮ. ಹ್ಮ್ ಸರಿತಾ ನೋಡು ಎಷ್ಟ್ ಚೆನ್ನಾಗಿ ಚಿಕ್ಕಮ್ಮ ಅಂತ ಕರೀತಾಳೆ, ನೀನು ಹಂಗೆ ಕರಿ ಚಿಕ್ಕಮ್ಮ ಅಂತ. ಹ್ಮ್ ಸರಿ ಚಿಕ್ಕಮ್ಮ, ಆಯ್ತು. ಸರಿತಾ, ಎಲ್ಲಾರು ಹೊರಟು ಬಂದ್ರೆ ನಮ್ಮ ಆ, ಮನೋಜ, ಕೃಷ್ಣ ಎಲ್ಲಾರು ಬಂದಿದ್ದಾರೆ ತಾನೆ? ಹ್ಞೂ ಅತ್ತೆ, ಎಲ್ಲಾರು ಬಂದ್ವಿ ಒಟ್ಟಿಗೆನೆ. ಹ್ಮ್ ಮನೆ ಬೀಗ ಹಾಕೊಂಡ್ ಬಂದ್ಬಿಟ್ವಿ. ಆ, ಹಸುಗಳಿಗೆ ಅವರು ಪಾಪಣ್ಣವ್ರಿಗೆ ಹೇಳಿ ಬಂದಿದ್ದೀನಿ. ಆ, ನೀರು ಹುಲ್ಲು ಎಲ್ಲ ಹಾಕಿ ಬಂದಿದ್ದೀನಿ. ಇನ್ನೇನು ಆ, ಹಾಲೆಲ್ಲ ಕರ್ದಿದ್ದೀನಿ. ಆ, ಹಂಗೆ ಒಂದ್ ಕ್ಯಾನಲ್ಲಿ ಹಾಲು ತಗೊಂಡ್ ಬಂದಿದ್ದೀನಿ. ಹ್ಮ್ ಆ, ಚಿಕ್ಕಮ್ಮ, ಆ ಹಾಲ್ನ ಸ್ವಲ್ಪ ಫ್ರಿಜ್ ಅಲ್ಲಿ ಇಟ್ಬಿಡು ಚಿಕ್ಕಮ್ಮ. ಅಯ್ಯೋ, ನಿನ್ನ ಏನು ಕಾಲೆಲ್ಲ ತಗೊಂಬರಕ್ ಹೋದೆ ಸರಿತಾ? ಅಲ್ಲ, ಅಲ್ಲೇ ಡೈರಿಗೆ ಹಾಕ್ ಬರೋದ್ ಬಿಟ್ಟು. ಏ ಬೇಡ, ಸುಮ್ನಿರು ಸರೋಜ, ಡೈರಿಗೆ ಏನ್ ಹಾಕೋದೇನ್ ಬೇಡ. ನಾನೇ ಹೇಳಿದ್ದೆ ಹಾಲು ಕರ್ಕೊಂಡು ಒಂದ್ ಕ್ಯಾನಲ್ಲಿ ಹಾಕೊಂಡು ತಗೊಂಡ್ ಬಂದ್ಬಿಡಮ್ಮಯ್ಯ, ಆ ಬೇಕಾಗ್ತದೆ ಅಲ್ಲಿ ಅಂತ. ಹ್ಮ್, ಚಿಕ್ಕಮ್ಮ, ಆ, ಚಿಕ್ಕಪ್ಪ ಹೇಳ್ತಾ ಇದ್ರು ಏನಾದ್ರು ಲಿಸ್ಟ್ ಇದ್ರೆ ತಗೊಂಬಂದ್ಬಿಡಮ್ಮಯ್ಯ, ಹೋಗ್ ತಗೊಂಬರ್ತೀವಿ ನಾನು ಕೃಷ್ಣ ಅಂತ. ಆ ಕೊಡ್ತೀರಾ ಲಿಸ್ಟ್ ಏನಾದ್ರು? ಹ್ಮ್ ಏನಿಲ್ಲ, ಲಿಸ್ಟ್ ಏನಿಲ್ಲ, ಅಲ್ಲೇ ಬಂದ್ ಹೇಳ್ತೀನಿ ನಡಿ.
ಅಯ್ಯೋ ಒಂದ್ ಚೀಟಿ ಅಲ್ಲೆಲ್ಲ ಬರ್ಕೊಟ್ಬಿಡ್ರಿ ಆಂಟಿ. ಅಯ್ಯೋ ಚಿಕ್ಕಮ್ಮ, ಹ್ಮ್ ಇಲ್ಲ ಮರ್ತೋಗ್ತಾರೆ ಅದೊಂದು ಇದೊಂದು, ತಿರ್ಗಾ ಪದೇ ಪದೇ ಪೇಟೆಗೆ ಹೋಗಕ್ಕಾಗುತ್ತೆ ಏನು? ಹ್ಮ್ ಹಂಗಾದ್ರೆ ಒಂದ್ ಚೀಟಿ ತಗೊಂಡ್ ನೀವೇ ಬರ್ದ್ ಬಿಡ್ರಿ, ಹೇಳ್ತೀನಿ ನಾನೇ. ಹ್ಮ್ ಅವರು ತಾತ ಅವ್ರು ಬಂದವ್ರೆ, ನಿಸರ್ಗ ಅವ್ರ ತಾತ ಅವರು. ಹ್ಮ್ ಅಲ್ಲಾಚೆ ಕೂತಿದ್ರು, ನೋಡ್ದೆ, ಮಾತಾಡ್ಸದೆ. ಹ್ಮ್ ಇಲ್ಲಮ್ಮ ನಿಸರ್ಗ. ಹ್ಮ್ ಹೊಸ ಗಂಡು ಹೆಣ್ಣು ಎಲ್ಲಿದ್ದಾರೆ, ಕಾಣಿಸ್ತಿಲ್ಲಪ್ಪ. ಏ ಅವರು ಇದಾರೆ ಒಳಗಡೆ ರೂಮಲ್ಲಿ, ರೆಸ್ಟ್ ಮಾಡೋಗಪ್ಪ ಅಂತೇಳಿ ಸಿದ್ಧಾರ್ಥನ ಕಳಿಸ್ದೆ. ಹ್ಮ್ ನಿಸರ್ಗನ ಹೋಗೋಳಿ, ಹ್ಮ್ ಬರ್ತೀನಿ ರಮ್ಮ ಅಂತ. ಹ್ಮ್ ಸರಿ ಬಿಡು, ಅಲ್ಲೇ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಏ ಅಕ್ಕ ಎಲ್ಗ್ ಹೋಗ್ತಾ ಇರೋದು ನೀನು? ಏ ಸುಮ್ನಿರು, ಹಾ ನಿಸರ್ಗನೇ ಕರಿಯೋಣ, ಆಚೆ ಬರ್ತಾಳೆ, ನಾವೇನ್ ಹೋಗೋದಲ್ಲಿ. ಹ್ಮ್ ಹ್ಮ್ ಹೌದಲ್ಲ, ಹ್ಮ್ ಸರಿ ಆಯ್ತು. ಹ್ಮ್ <laughs> ಅಕ್ಕ ಸರಿತಕ್ಕ ನಿಸರ್ಗ, ಅಯ್ಯೋ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೀಯಾ, ನನ್ ಕಣ್ ದೃಷ್ಟಿನೇ ಬೀಳುತ್ತೆ, ನಿನ್ಗೆ ದೃಷ್ಟಿ ತೆಗಿಬೇಕು. ಚೆನ್ನಾಗಿದ್ಯಾ ನಿಸರ್ಗ? ಆಗ್ಲೇ ಬಂದ್ವಿ ನಾವು. ಹ್ಮ್ ನೀನೇನು ಬಿಸಿ ಇದ್ದಲ್ಲ ಅದಕ್ಕೆ. ಏ ಆತರ ಬಿಸಿ ಏನಿಲ್ಲ ಮೀನಾಕ್ಷಿ ಅಕ್ಕ, ನಾನೇನ್ ಬಿಸಿ ಇರ್ತೀನಿ. ಎಲ್ಲಾರು ಬಂದಿದಾರ ಸರಿತಕ್ಕ? ಬಾಬಾ ಅವರು ಎಲ್ಲಾರು ಬಂದಿದಾರ? ಹ್ಞೂನಮ್ಮ ಎಲ್ಲಾರು ಬಂದಿದೀವಿ. ಹ್ಮ್ ಇನ್ನೇನ್ ಇನ್ನೊಂದ್ ವಾರ ಇಲ್ಲೇ ನಾವು. ಅದೇ ಖುಷಿ ಸರಿತಕ್ಕ. ಹ್ಮ್ ನನಗಂತ ಎಷ್ಟು ಖುಷಿ ಆಗ್ತಾ ಇತ್ತು. ಹ್ಮ್ ಚಿಕ್ಕಮ್ಮ ಏನಾದ್ರು ಕೆಲ್ಸಗಳಿದ್ರೆ ಎಲ್ಲ ಹೇಳ್ರಿ, ಆ ಬೇಗ ಬೇಗ ಮಾಡಾಕ್ತಿವಿ ನಾನು ಮತ್ತೆ ಸರಿತಕ್ಕ. ನೋಡು ಅದಕ್ಕೆ ಹೇಳೋದು ಹೆಣ್ಮಕ್ಳು ಮನೆಗಿರ್ಬೇಕು ಅಂತ. ಹ್ಮ್ ನೋಡು ನೀವು ಬಂದಾಗಿಂದ ನನ್ಗೊಂಚೂರು ತಲೆಯಲ್ಲಿ ಟೆನ್ಷನ್ ಇಲ್ಲಮ್ಮ. ಹ್ಮ್ ಅದಕ್ಕೂ ಮುಂಚೆ ಕಮಲಕ್ಕ ಬರೋಕ್ಕೂ ಮುಂಚೆ ಅಯ್ಯೋ ಏನಪ್ಪ ಮಾಡ್ಲಿ, ಎಷ್ಟಪ್ಪ ಕೆಲ್ಸ ಐತೆ, ಯಾವ್ದ್ ಮಾಡ್ಲಿ ಯಾವ್ದ್ ಬಿಡ್ಲಿ ಅಂತ ತಲೆ ನೋವು ಬಂದ್ಬಿಟ್ಟಿತ್ತು. ಇವಾಗ ನೋಡು ಒಂಥರ ಆರಾಮಾಗೈತೆ. ನೀನೇ ಪುಣ್ಯವಂತೆ ಕಮಲಕ್ಕ, ಹ್ಮ್ ಬಂಗಾರದಂತೆ ಹೆಣ್ಮಕ್ಳು ನಿಮ್ ಮನೆಗ್ ಬಂದ್ ಸೇರ್ಕೊಂಡವೆ. ಹ್ಮ್ ಹ್ಮ್ ಮತ್ತೆ ಹ್ಮ್ ಅದೇನೋ ಹೇಳ್ತಾರಲ್ಲ ಹಂಗೆ, ನಮ್ಮನೆ ಹೆಣ್ಮಕ್ಳನ್ನ ಕಂಡವ್ರ ಮನೆಗ್ ಕಳ್ಸಿ ಬೇರೆಯವ್ರ ಹೆಣ್ಮಕ್ಳು ನಮ್ಮನೆಗ್ ಬಂದಾಗ ನಾವ್ ಅವ್ರನ್ನ ಚೆನ್ನಾಗ್ ನೋಡ್ಕೊಬೇಕಲ್ಲಮ್ಮಯ್ಯ. ಹ್ಮ್ ಮತ್ತೆ ಇಲ್ಲ ಅಂತಂದ್ರೆ ನಮ್ಮ ಹೆಣ್ಮಕ್ಳು ಎಲ್ಲೋ ಒಂದ್ ಕಡೆ ಅಯ್ಯೋ ಅಂತವೆ. ಹ್ಮ್ ಯಾರಾದ್ರೆ ಏನು ಹೆಣ್ಮಕ್ಳು ಒಂದೇ ಬಿಡು. ಒಟ್ಟಲ್ಲಿ ನಿನ್ ಸೊಸೆದಿರು ಪುಣ್ಯ ಮಾಡೋರೆ, ಮತ್ತೆ ನೀನು ಪುಣ್ಯ ಮಾಡಿದೀಯ ಬಿಡು ಇಂಥ ಸೊಸೆದಿರು ಪಡೆಯಕ್ಕೆ. ಚಿಕ್ಕಮ್ಮ ನಮ್ಮ ಅತ್ತೆದೇನ್ ಪುಣ್ಯ ಬಿಡ್ರಿ, ನಮ್ದು ಪುಣ್ಯ. ಹ್ಮ್ ನಮ್ಮ ಅತ್ತೆ ಅಂತ ಅತ್ತೆ ಸಿಕ್ಕಿರೋದು ನಮ್ ಪುಣ್ಯ. ನಿಸರ್ಗ, ಹ್ಮ್ ನಿಮ್ಮ ಅತ್ತೆ ಮನೇಲೆಲ್ಲ ಸರೋಯ್ತಮ್ಮ? ಹ್ಮ್ ಏನು ಆತರ ಏನ್ ಹೆಚ್ಚು ಕಡಿಮೆ ಆಗಿಲ್ಲ ತಾನೆ? ಇಲ್ಲ ಅಕ್ಕ, ಎಲ್ಲ ಚೆನ್ನಾಗಿದೆ. ಅಂದ್ರೆ ಅವ್ರ ಮನೆ ಸ್ವಲ್ಪ ದೊಡ್ಡದಲ್ವಾ, ಹಂಗಾಗಿ ನನ್ಗೊಂಚೂರು ಕೆಲ್ಸ ಜಾಸ್ತಿ ಅನ್ನಿಸ್ತೈತೆ. ಅವ್ರ ಮನೆ ಅಲ್ಲಮ್ಮ, ನಮ್ ಮನೆ ಅನ್ಬೇಕು. ಹ್ಮ್ ಇವಾಗ ನೀನ್ ತವ್ರ ಮನೆಗ್ ಬಂದು ನಮ್ ಮನೆ ಅಂತ ಇದನ್ನ ಅನ್ನಂಗಿಲ್ಲ. ನೀನು ನಿನ್ ಗಂಡನ್ ಮನೆನೇ ನಮ್ ಮನೆ. ಮತ್ತೆ ಅಡ್ಗೆ ಎಲ್ಲ ಯಾರ್ ಮಾಡ್ತಾವ್ರೆ ನಿಸರ್ಗ? ನೀನೇ ಮಾಡ್ತಾ ಇದೀಯಾ? ಇಲ್ಲ ಇಲ್ಲ ಸರಿತಕ್ಕ, ನಾನ್ ಮಾಡ್ತಿಲ್ಲಪ್ಪ, ಅತ್ತೆನೆ ಮಾಡ್ತಾ ಇರೋದು. ಮತ್ತೆ ಅವ್ರವ್ರಲ್ಲ ಆಂಟಿ, ಹ್ಮ್ ಶಿಲ್ಪ ಅವರಮ್ಮ ಅವ್ರು ಮಾಡ್ತಾರೆ. ಯಾರದು? ಯಾವ ಶಿಲ್ಪ, ಯಾವ ಆಂಟಿ? ಪದ್ಮ ಅಂತ ಬಂದಿರ್ಲಿಲ್ವಾ? ನಿಮ್ಗೂ ಗೊತ್ತಿರ್ಬೇಕು. ಹ್ಮ್ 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 ಅವರು ಪದ್ಮಮ್ಮ ಅಂತ. ಹ್ಮ್ ಸರಿ ಸರಿ. ಅಲ್ಲ ಅವ್ರ ಯಾಕೆ ನಿಮ್ಮ ಮನೆಯಲ್ಲಿ ಇನ್ನ ಅವರ ಮದ್ವೆ ಮುಗ್ದಾಗ್ಲೇ ಎರಡ್ ತಿಂಗಳಾಗ್ತಾ ಬಂತಲ್ಲ ನಿಸರ್ಗ? ಅಲ್ಲ ನಿಮ್ಮ ಮನೇಲಿ ಇನ್ನ ನೆಂಟ್ರೆಲ್ಲ ಹೋಗಿಲ್ವೇ? ಎಲ್ಲಾರು ಹೋದ್ರು, ಅವ್ರ ಮಗಳು ನಮ್ಮ ಮನೇಲಿ ಇರ್ತಾರಲ್ಲ ಅಕ್ಕ, ಹ್ಮ್ ಶಿಲ್ಪ ಅಂತ, ಅದಕ್ಕೆ ಅವರು ಸ್ವಲ್ಪ ಮಗಳ ಜೊತೆ ಇರೋಣ ಅಂತ ಬಂದವ್ರೆ. ಇನ್ನೊಂದೇನಂದ್ರೆ ನಮ್ಮ ಅತ್ತೆಗೆ ಅವ್ರಂದ್ರೆ ತುಂಬಾ ಇಷ್ಟ, ಹಂಗಾಗಿ ಅವ್ರು ನಮ್ಮ ಮನೇಲೇ ಇದ್ದಾರೆ. ಹ್ಮ್ ಆಯ್ತು ಬಿಡು, ಯಾರ್ ಬಂದ್ರು ಯಾರು ಇದ್ರುನು ಎಲ್ಲ ನೆಂಟ್ರೆ ಅಲ್ವಾ, ಸ್ವಲ್ಪ ದಿವಸ ಇರ್ತಾರೆ ಹೋಗ್ತಾರೆ. ಹಂಗಂತ ನೀನು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಸುಮ್ನೆ ಇರ್ಬೇಡ ನಿಸರ್ಗ. ಹ್ಮ್ ಸಣ್ಣ ಪುಟ್ಟ ಕೆಲ್ಸ ಮಾಡ್ತಾ ಇರ್ಬೇಕಮ್ಮ. ಹೌದೌದು, ಹ್ಮ್ ನಮ್ ಸರಿತಾ ಹೇಳೋದು ಸರಿಯಾಗೈತೆ. ಹಾ ಅದೊಂದ್ ಇದೊಂದ್ ಕೆಲ್ಸ ಹುಡ್ಕೊಂಡ್ ಮಾಡ್ತಾ ಇರ್ಬೇಕು, ಆವಾಗೆ ಸ್ವಲ್ಪ ನಮಗೂ ಮನಸ್ಸಿಗೆ ನೆಮ್ಮದಿ ಸಿಗೋದು.
ಹ್ಮ್ ಇಲ್ಲ ಅಂತಂದ್ರೆ ಅಯ್ಯೋ ಏನಪ್ಪಾ ನಾನ್ ಖಾಲಿ ಕೂತಿದ್ದೀನಿ ಅಂತ ನಮ್ಗೆ ಅನ್ಸಕ್ ಶುರು ಮಾಡ್ಬಿಡ್ತದೆ. ಇಲ್ಲ ಅಕ್ಕ, ನಾನು ಟ್ರೈ ಮಾಡ್ತಾ ಇದ್ದೀನಿ ಅದೊಂದು ಇದು ಸಣ್ಣ ಪುಟ್ಟ ಮಾಡೋದಕ್ಕೆ, ತರಕಾರಿ ಎಲ್ಲ ಹಚ್ಕೊಡೋದು ಅದು ಇದು ಎಲ್ಲ ಕೆಲಸ ಮಾಡ್ತೀನಿ ನಾನು. ನೋಡೋಣ ಹೇಳ್ರಿ. ನಮಸ್ತೆ ಗೆಳೆಯರೇ, ನೋಡಿದ್ರಲ್ಲ ಆ, ಇವತ್ತಿನ ಕತೆ ಹೇಗಿತ್ತು ಅಂತ. ಮತ್ತೆ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಜಾತ್ರೆ ಇರೋದ್ರಿಂದ ನಾವೆಲ್ಲರೂ ಬಂದು ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಜಾತ್ರೆ ಮಾಡೋದಕ್ಕೆ ಸಲುವಾಗಿ ಸೇರಿದ್ದೀವಿ. ಮತ್ತೆ ನೀವು ಇದೇ ತರ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಎಲ್ಲದಕ್ಕಿಂತ ಮುಂಚಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕತೆ ಹೀಗೆ ಮುಂದುವರಿಯುತ್ತೆ, ಎಲ್ಲರೂ ನೋಡಿ ಆನಂದಿಸಿ.